ಅದಕ್ಕಂತ ಜನ ಬರ್ತಾರೆ, ಜನ ಬರ್ತಾರಂತೇನೆ ನಾವು ಅಂದ್ಕೊಂಡಿದ್ವಿ.
ಹ್ಮ್.
ಕೆಲವರೆಲ್ಲ ನಮ್ಮ ಸ್ನೇಹಿತರಿಗೂ ಇಷ್ಟ ಇಲ್ಲ, ರೇಟ್ಸ್ ಕಮ್ಮಿ ಆಗಿರೋದ್ರಿಂದ ಗಳಿಕೆ ಕಮ್ಮಿ ಆಗ್ಬೋದು ಅಂತೇಳಿ.
ಹ್ಮ್.
ಆದರೆ ಇದು ದಿನೇ ದಿನೇ ಜನ ಹೆಚ್ಚುತ್ತಾರಲ್ಲ, ಒಂದು 3-4 ತಿಂಗಳು ಅಥವಾ 5-6 ತಿಂಗಳಲ್ಲೇ ರಿಸಲ್ಟ್ ಬರುತ್ತೆ ಇದ್ರ ಬಗ್ಗೆ. ಇವತ್ತು ಏನು ಜನ ನೋಡ್ತಾ ಇದ್ದಾರೆ, ಒಂದು ಫ್ಯಾಮ್ಲಿ ಬರ್ಬೇಕಾದ್ರೆ ಒಂದು 10ರಿಂದ 15 ಸಾವಿರ ಬೇಕಾಗುತ್ತೆ.
ಹ್ಮ್.
ಅದೇ ಈ ರೇಟ್ಗಳಲ್ಲಿ ಒಂದು 5-6 ಸಾವಿರ ರೂಪಾಯಲ್ಲಿ ಇಡೀ ಫ್ಯಾಮ್ಲಿ ಬಂದು ನೋಡ್ಕೊಂಡು ಹೋಗುವಂಥ ಅನುಕೂಲ ಇದೆ. ಹಾಗಾಗಿರೋದ್ರಿಂದ ನಮ್ಮ ಪಾಲಿಗೆ ಇನ್ನೂ ಒಂದು GSTದೊಂದು ಕಮ್ಮಿ ಆಗೋ ಚಾನ್ಸಸ್ ಇದೆ. GST ಕಮ್ಮಿ ಆದಾಗ ಇನ್ನೂ ಹೆಚ್ಚಿನ ಜನ ಬರ್ತಾರೆ ಅನ್ನೋದು ನಮ್ಮೆಲ್ಲರ, ನಮ್ಮ ಥಿಯೇಟ್ರ್ ಓನರ್ಸ್ ಆಗ್ಬೋದು, ನಮ್ಮೆಲ್ಲರಿಗೂ ಖುಷಿಯಾಗಿದೆ ಮೇಡಮ್ ಈ ಎರಡು ವಿಷಯನೂ.
ಸರ್, ಇವಾಗ ₹200 plus tax, 200 ರುಪೀಸಲ್ಲೇ ಟ್ಯಾಕ್ಸು ಬರಬೇಕಾ?
200 rupees plus tax.
So tax ಎಷ್ಟು ಬರ್ಬೋದು ಸರ್ ಅಂದಾಜು?
ಮೇಡಮ್, ಈಗ ಇವತ್ತಿನ GST ಪ್ರಕಾರ 18% ಅಂದರೆ
ಹ್ಮ್. 36 ರೂಪಾಯಿ.
36 ರೂಪಾಯಿ ಎಕ್ಸೆಸ್ ಆಗ್ಬೋದು.
ಹ್ಮ್.
ಜೊತೆಗೆ ಅದನ್ನು ನಾವು 5% ಮಾಡಿ ಎಲ್ಲ ಯಾವುದೇ ಒಂದು ರೇಟ್ ಇದ್ದಾಗ ಇಡೀ ಇಂಡಸ್ಟ್ರಿಗೆ 5% ಮಾಡಿ ಅಂತೇಳಿ ನಾವು ಮೊನ್ನೆಲ್ಲ ಮೀಟಿಂಗಲ್ಲೆಲ್ಲ ಚರ್ಚೆ ಮಾಡಿದ್ವಿ.
ಹ್ಮ್. ಹ್ಮ್.
ಯಾರಿಗೆ ಆಗಿರ್ಬೋದು, ಇಲ್ಲೇನಾಗಿದೆ ಅಂದರೆ ಟಿಕೆಟ್ ದರ ಬಂದು 5% 100 ಒಳಗಡೆ ಇದೆ ಅಂತ ಮಾಡಿದ್ದಾರೆ.
ಹ್ಮ್.
ಅದ್ರದ್ದು ನಾವು ಏನು ಮಾಡ್ತಾಯಿದ್ವಿ, ಡಿಸ್ಟ್ರಿಬ್ಯೂಟರ್ಗೆ 18% ಅಂತ ಮಾಡ್ತಾಯಿದ್ದಾರೆ.
ಹ್ಮ್.
ಅದು ನಡ್ಸೋಕ್ಕಾಗಲ್ಲ ಥಿಯೇಟ್ರ್ಗಳು. 5% ನಾವು ಟಿಕೆಟಲ್ಲಿ ತಗೊಂಡ್ಬಿಟ್ಟು ಡಿಸ್ಟ್ರಿಬ್ಯೂಟರ್ಗೆ 18% ಯಾಕೆ ಕೊಡೋಕೆ ಸಾಧ್ಯ? ಅದು ಆಗಲ್ಲ, ಸಾಧ್ಯ ಆಗಲ್ಲ. ಹಾಗಾಗಿ ಎಂಟೈರ್ ನಮ್ಮ ಇಂಡಸ್ಟ್ರಿಗೆ 5% ಆಗೋದಾದರೆ ಸ್ವಾಗತ ಮಾಡ್ತೀವಿ ಅಂತೇಳಿ ನಾವು ಈಗ ಆಲ್ರೆಡಿ SIFC ಮೀಟಿಂಗಲ್ಲಿ ಮಾತಾಡಿದ್ವಿ. ಅದೇನಾರು ಆಗೋಗ್ಬಿಟ್ರೆ ನಮಗೆ ನಾವು ನಿಜವಾಗ್ಲೂ ಧನ್ಯರು.
ಅಂದರೆ GST ಆಗುವಾಗ ₹10 ಆಗುತ್ತೆ.
Exporters, yes, only 5 rupees.
200 ರುಪೀಸ್ಗೆ ₹10.
ಎಲ್ಲದಕ್ಕೂ ಇಂಡಸ್ಟ್ರಿಗೆ ಏನಿದಲ್ಲ, ಎಕ್ಸ್ಪೋರ್ಟರ್ಗೆ ಏನು ಟಿಕೆಟ್ ದರ ಮೇಲೆ ನಿಗದಿಪಡಿಸ್ತಾರಲ್ಲ ಅಷ್ಟೇ ಡಿಸ್ಟ್ರಿಬ್ಯೂಟರ್ಗಾಗ್ಬೋದು, ನಿರ್ಮಾಪಕರಾಗ್ಬೋದು ಇರಬೇಕು.
ಹ್ಮ್. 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 ಹ್ಮ್.
ಅಲ್ಲೊಂದು ಥರ ಇಲ್ಲೊಂದು ಥರ ಟ್ಯಾರಿಫ್ ಇದೆ. ಅಲ್ಲಿ 18% ಇದೆ, ನಮಗೆ ಇಲ್ಲಿ 5% ಇದೆ, 100 ರುಪೀಸ್ ಒಳಗಡೆ.
ಹ್ಮ್.
ನೀವು ಟೋಟಲಿ 5% ಅಂತ ಮಾಡಿದಾಗ ನಮ್ಗೆ ಭಾರಿ ಖುಷಿ ಆಗುತ್ತೆ ಅಂತೇಳಿ ಕೇಳ್ಕೊಂಡಿದ್ವಿ. ಅದು ಏನಾಗುತ್ತೋ ನೋಡಬೇಕು. ಸೆಂಟ್ರಲಲ್ಲಿ ಆಗುವಂಥ ಕೆಲಸ ಅದು ಆಗತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಇಷ್ಟಲ್ಲೇ ನಾಳೆ ನಾಳಿದ್ರಲ್ಲೇ ತಮ್ಮನ್ನು ಕರಿತೀವಿ ನಾವು.
ಹ್ಮ್.
ಕರೆದಾಗ ನಿಮಗೆ ವಿವರ ಎಲ್ಲ ಕೊಡ್ತೀವಿ.
Okay sir.
DDU News, ಇದು ಜನಸಾಮಾನ್ಯರ ಧ್ವನಿ.